Welcome guys, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಮಾತಾಡೋದು ಬಿಲ್ಲಿಂಗ್ ಸಾಫ್ಟ್‌ವೇರ್ ಬಗ್ಗೆ. ಸೊ ನಿಮಗೆ ಯಾವುದೇ ಬಿಸ್ನೆಸ್ಸಲ್ಲಿ ಬಿಲ್ಲಿಂಗ್ ಸಾಫ್ಟ್‌ವೇರ್ ಬೇಕಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಬಿಲ್ಲಿಂಗ್ ಸಾಫ್ಟ್‌ವೇರ್ ವೆಬ್ಸೈಟ್ ಇದೆ ಇದು. ಸೊ ಇವತ್ತು ನಾವು ಸ್ವಲ್ಪ ಡೆಮೋ ನೋಡೋಣ, ಸಣ್ಣದು ಡೆಮೋ. ಸೊ ಇದು ನಮ್ಮ ಬಿಲ್ಲಿಂಗ್ ಸಾಫ್ಟ್‌ವೇರ್ ಡ್ಯಾಶ್ಬೋರ್ಡ್ ಇದು. ಸೊ ಡ್ಯಾಶ್ಬೋರ್ಡಲ್ಲಿ ನೀವು ಪ್ರಾಡಕ್ಟ್ ಆ್ಯಡ್ ಮಾಡೋದು ಹೇಗಂದರೆ ಸಿಂಪಲ್ ಇದೆ. ನಾವು ಪ್ರಾಡಕ್ಟ್ ಆ್ಯಡ್ ಸ್ಮಾರ್ಟಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ తర్వాత ಆ್ಯಡ್ ನ್ಯೂ ರೆಕಾರ್ಡ್ ಕ್ಲಿಕ್ ಮಾಡಿ ಒಂದು ಟೂ ಪ್ರಾಡಕ್ಟ್ಸ್ ಆ್ಯಡ್ ಮಾಡೋಣ. ಒಂದು ಸೋಪು, ಒಂದು kids T shirts. Okay, so ನಾವು ಒಂದು ಸೋಪ್ ಆ್ಯಡ್ ಮಾಡ್ತಾ ಇದ್ದೇವೆ, ಸಂತೂರ್ ಸೋಪ್. ಸೊ ನಾವು ಸಂತೂರ್ ಸೋಪ್ ನಾವು ಟೈಪ್ ಮಾಡಿ ಪರ್ಚೇಸ್ ಪ್ರೈಸ್ ಹಾಕಿ. ಸೊ ಪರ್ಚೇಸ್ ಪ್ರೈಸ್ ನಾನು ಹಾಕ್ತಾ ಇದ್ದೀನಿ. ಸೊ ಪರ್ಚೇಸ್ ಪ್ರೈಸ್ ಹಾಕಿ ನೆಕ್ಸ್ಟು GSTನೂ ಹಾಕ್ಬೋದು. ನಿಮ್ಮ ಆ್ಯಸ್ ಪರ್ ನಿಮ್ಮ GST slab ಏನಿದೆ ಅದು ಹಾಕ್ಬೋದು. ಸೊ ನೆಕ್ಸ್ಟ್ ಓಪನಿಂಗ್ ಸ್ಟಾಕ್ ಎಷ್ಟಿದೆ? ಓಪನಿಂಗ್ ಸ್ಟಾಕ್ ನಮ್ಮಲ್ಲಿ ಒಂದು 10 ಪೀಸ್ ಇದೆ. ಬಾರ್ಕೋಡ್ ಆಟೋಮೆಟಿಕ್ಲಿ ಬರುತ್ತೆ. ಸೊ ನೀವು ಬಾರ್ಕೋಡ್ ಆ್ಯಡ್ ಮಾಡ್ಬೋದು, ಕಂಪ್ನಿ ಬಾರ್ಕೋಡ್ನು ಆ್ಯಡ್ ಮಾಡ್ಬೋದು. MRP ಮತ್ತು ರಿಟೇಲ್ ಪ್ರೈಸ್ ನೀವೇನು ಸೇಲ್ ಮಾಡ್ತೀರ ಅದು ಹಾಕಿ, ಹೋಲ್ಸೇಲ್ ಪ್ರೈಸ್ನು ನೀವು ಹಾಕ್ಬೋದು. ಹಾಕಿ ನೆಕ್ಸ್ಟ್ ನೀವು ಎಂಟರ್ ಕ್ಲಿಕ್ ಮಾಡಿದ್ರೆ ಪ್ರಾಡಕ್ಟ್ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಪ್ರಾಡಕ್ಟು ಕಿಡ್ಸ್ ಟೀ shirt ಹಾಕೋಣ. ಕಿಡ್ಸ್ ಟೀ ಶರ್ಟ್ಸ್ ನಾನು ಟೈಪ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಆ್ಯಡ್ ಆಗಿದ ಮೇಲೆ ನೀವು ಅದ್ರನ್ನು ಪರ್ಚೇಸ್ ಪ್ರೈಸು, GST everything ನೀವು ಆ್ಯಡ್ ಮಾಡ್ಬೋದು. ಸೊ ನಾನು ಇವಾಗ ಕಿಡ್ಸ್ ಟೀ ಶರ್ಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಪರ್ಚೇಸ್ ಪ್ರೈಸ್ ಬಿಟ್ಟು 250, GST is 5%, opening stock 120 piece, bar code automatically ಬರುತ್ತೆ. MRP ಹಾಕಿಬಿಡಿ. MRP, retail price ಮತ್ತು ಹೋಲ್ಸೇಲ್ ಪ್ರೈಸ್ ಎರಡೂ ಹಾಕ್ಬೋದು. ನೀವು ಟೂ ಟೈಪ್ಸ್ ಆಫ್ ಬಿಲ್ಲಿಂಗ್ ಮಾಡ್ಬೋದು. ಹೋಲ್ಸೇಲ್ ಕಸ್ಟಮರ್ಗೆ ಹೋಲ್ಸೇಲ್ ಸೇಲ್ ಮಾಡ್ಬೋದು, ರಿಟೇಲ್ ಕಸ್ಟಮರ್ಗೆ ರಿಟೇಲ್ ಸೇಲ್ ಮಾಡ್ಬೋದು. ಸೊ ಪ್ರಾಡಕ್ಟ್ ಬಂದಿದೆ, ಬಟ್ ಇಮೇಜ್ ಬಂದಿಲ್ಲ. ಸೊ ಇಮೇಜ್ ಬೇಕಾದರೆ ಈ ನಮ್ಮ ಸಿಸ್ಟಮಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ಬಲ್ಕ್ ಇಮೇಜ್ ಅಪ್ಡೇಟ್ ಮಾಡಿ. ಸೊ AIಲಿಂದ ನಿಮಗೆ ಆಟೋಮೆಟಿಕ್ಲಿ ಏನು ಪ್ರಾಡಕ್ಟ್ ಆ್ಯಡ್ ಮಾಡ್ತೀರಾ ಅದೇ ಸೇಮ್ ಇಮೇಜ್ ನಿಮಗೆ ಆಟೋಮೆಟಿಕ್ಲಿ ಇಂಟರ್ನೆಟ್ಲಿಂದ ಡೌನ್ಲೋಡ್ ಆಗಿ ನಿಮ್ಗೆ ಬರುತ್ತೆ. ಸೊ ಇರೋದು ಕ್ಯಾಟ್ಲಾಗ್ನು ಕ್ರಿಯೇಟ್ ಆಗುತ್ತೆ ಸೇಮ್ ಟೈಮಲ್ಲಿ. ಸೊ ನಿಮ್ಮ ಕಸ್ಟಮರ್ಗೆ ಸೆಂಡ್ ಮಾಡ್ಬೋದು catalogue. So this is a catalogue. Catalogue ನೀವು ನೋಡಿ, ಜಸ್ಟ್ ಇವಾಗ ನಾನು ಟೂ ಪ್ರಾಡಕ್ಟ್ಸ್ ಆ್ಯಡ್ ಮಾಡೀನಿ, Santoor soap and kids T shirts. MRP ಇಷ್ಟು, ಸೆಲ್ಲಿಂಗ್ ಪ್ರೈಸ್ ಇಷ್ಟು, ಆಫರ್ ಪ್ರೈಸ್ ಇಷ್ಟು, ಕಸ್ಟಮರ್ ಸೇವಿಂಗ್ನು ತೋರಿಸ್ಬೋದು. ಇದೇ ನೀವು PDF print ತೆಗೆದು ನೀವು ಶೇರ್ ಮಾಡ್ಬೋದು. ಸೊ ಇವಾಗ ನಾವು ಸೇಲ್ ಪ್ಯಾನಲ್ ಓಪನ್ ಮಾಡ್ತಾ ಇದ್ದೀವಿ. <clears throat> Sale ಪ್ಯಾನಲಲ್ಲಿ ಬೈ ಡಿಫಾಲ್ಟು ಕ್ಯಾಶಲ್ಲಿ ಬರುತ್ತೆ. ನೀವು ಕಸ್ಟಮರ್ ಆ್ಯಡ್ ಮಾಡ್ಬೋದು. ಸರ್ಚ್ ಮಾಡಿ ಆ ಬಾರ್ಕೋಡ್ಲಿಂದ ಬಿಲ್ ತೆಗಿಬೋದು ನೀವು. ಇವಾಗ ನಾನು ಪ್ರಾಡಕ್ಟ್ ಸಂತೂರ್ ಸೋಪ್ ಆ್ಯಡ್ ಮಾಡೀನಿ. ಸೊ ಅದನ್ನು ಜಸ್ಟ್ ಆ್ಯಡ್ ಟು ಕಾರ್ಟ್ ಮಾಡ್ತಾ ಇದ್ದೀನಿ. Quantity hockey just next product is kids T shirts. So ಇದನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ 899 ಬಿಲ್ ಆಗಿದೆ. F4 click ಮಾಡಿದ್ರೆ ನಿಮ್ಗೆ ಬಿಲ್ ಪ್ರಿವ್ಯೂ ತೋರಿಸ್ತೇವೆ. ಬಿಲ್ ಪ್ರಿವ್ಯೂ ಇದು ಈ ಟೈಪ್ ಇದೆ. ಈ ಬಿಲ್ ಪ್ರಿವ್ಯೂಲ್ಲಿ ನಮಗೆ QR ಕೋಡ್ನು ಬರುತ್ತೆ. ನಿಮ್ಮ Paytm, PhonePe ಏನೋ ಇದ್ದರೆ ಅದಕ್ಕೆ ನಾವು ಕನೆಕ್ಟ್ ಮಾಡ್ತೀವಿ. ಕನೆಕ್ಟ್ ಮಾಡಿದ ಸೇಮ್ ಅಮೌಂಟ್ ಅದು ಕಸ್ಟಮರ್ ಸ್ಕ್ಯಾನ್ ಮಾಡಿದ್ನಲ್ಲ, ಅವ್ರು ಡೈರೆಕ್ಟ್ ನಿಮ್ಮ Paytm ಬಾಕ್ಸ್ಗೆ ರಿಸೀವ್ ಆಗುತ್ತೆ. ಸೊ ಇನ್ ಬಿಲ್ಲಲ್ಲೇ ನಿಮಗೆ ಪ್ರಿಂಟ್ಔಟ್ ತೆಗಿಬೋದು.
ಸೊ ನೆಕ್ಸ್ಟು ನಿಮಗೆ ಮತ್ತೊಂದು ತೋರಿಸ್ತೀನಿ. ಬಿಲ್ ಭಾಳಷ್ಟು ಪ್ಯಾಟರ್ನ್ಸ್ ಇವೆ. ಬಿಲ್ ಡಿಸೈನ್ಸ್ ನೀವು ಕಸ್ಟಮೈಸ್ ಮಾಡ್ಬೋದು. ಸೊ ನೀವು ನ್ಯೂ ಸೇಲ್ ಪ್ಯಾನಲ್, ಇದು ಇಮೇಜ್ ಬರುತ್ತೆ ಡೈರೆಕ್ಟ್ಲಿ. ಸೊ ಇಮೇಜ್ ಬಂದಿದ ಮೇಲೆ ನೀವು ಇಮೇಜಸ್ ಕ್ಲಿಕ್ ಮಾಡಿ ನೀವು ಸೇಲ್ ಬಿಲ್ ತೆಗಿಬೋದು. ಟೂ ಸೇಲ್ ಪ್ಯಾನಲ್ ಇವೆ ಇದರಲ್ಲಿ. ನೀವು ಯಾವ ಟೈಪ್ ಬೇಕು ಆ ಟೈಪ್ ನೀವು ಸೇಲ್ ಮಾಡ್ಬೋದು. ಸೊ ನೀವು ನೆಕ್ಸ್ಟ್ ಏನಂದರೆ ಬಿಲ್ ಮಾಡಿಫೈ, ಡಿಲೀಟ್ ಮಾಡ್ಬೋದು. ಆಫ್ಲೈನ್ ಬೇಸ್ ಸಾಫ್ಟ್ವೇರ್ ಇರುತ್ತೆ. ನಿಮಗೆ ಯಾವ ಟೈಪಲ್ಲೂ ನಿಮಗೆ ಡೇಟಾ ಸೆಕ್ಯೂರಿಟಿ ಫುಲ್ ಇರುತ್ತೆ. ನಿಮ್ಮ ಡೇಟಾ ನಿಮ್ಮ ಹತ್ರನೇ ಇರುತ್ತೆ totally. So this is a product add ಮಾಡೋ ಟೂ ಟೈಪ್ಸ್ ಇವೆ. ಡೈರೆಕ್ಟ್ಲಿ ಪ್ರಾಡಕ್ಟ್ ಆ್ಯಡ್ ಮಾಡ್ಬೋದು. ಮತ್ತೊಂದು ನೆಕ್ಸ್ಟ್ ಏನಂದರೆ ಇದು ಬಾರ್ಕೋಡ್ ಪ್ರಿಂಟ್ ಮಾಡ್ಬೋದು ನೀವು. ಈ ಡೈರೆಕ್ಟ್ ನೀವು ಏನು ಪ್ರಾಡಕ್ಟ್ ಆ್ಯಡ್ ಮಾಡಿರಲ್ಲ, ಅದಕ್ಕೆ ಸೇಮ್ ಬಾರ್ಕೋಡ್ ಇರುತ್ತೆ. ನೀವು ಅದು ಸ್ಟಿಕ್ಕರ್ ನೀವು ಪ್ರಿಂಟ್ ಮಾಡಿ ನೀವು ಪ್ರಾಡಕ್ಟ್ ಮೇಲೆ ಹಚ್ಚಿ ನೀವು ಸ್ಕ್ಯಾನ್ ಮಾಡಿ ಬಿಲ್ ಮಾಡ್ಬೋದು. ಈ ಟೈಪ್ನ ಟೂ ಮಾಡಿ ಎರಡು ಪ್ರಾಡಕ್ಟ್ ಆ್ಯಡ್ ಮಾಡಿದ್ನಲ್ಲ, ಅದರದ್ದು ಬಾರ್ಕೋಡ್ನು ಪ್ರಿಂಟ್ ಆಯ್ತದೆ. Barcode also customisable. So ನೀವು ಯಾವ ಟೈಪ್ ಬೇಕೋ ಆ ಟೈಪ್ ನೀವು ಬಾರ್ಕೋಡ್ ನೀವು ಪ್ರಿಂಟ್ ಮಾಡ್ಬೋದು. ಭಾಳಷ್ಟಿದೆ ಇದರಲ್ಲಿ. ಸೊ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಭಾಳಷ್ಟು ಟ್ಯಾಕ್ಸ್ ರಿಪೋರ್ಟ್ಸ್ ಇವೆ. ಟ್ಯಾಕ್ಸ್ ರಿಪೋರ್ಟ್ಸು ನಿಮಗೆಲ್ಲ ಟೋಟಲಿ GST, non GST bills ಎಲ್ಲ ಟೋಟಲಿ ನಿಮಗೆ ಎಕ್ಸೆಲ್ ಶೀಟಲ್ಲಿ ಬರುತ್ತೆ. ನೀವು ಅದೇ ಸೇಮ್ ಇದು ಮಾಡ್ಬೋದು. ಪರ್ಚೇಸ್ ಎಂಟ್ರಿಯಲ್ಲಿ ನೀವು ಪ್ರಾಡಕ್ಟ್ ಆ್ಯಡ್ ಮಾಡ್ಬೋದು. ಟೂ ಟೈಪ್ಸ್, ಡೈರೆಕ್ಟು ಆ್ಯಡ್ ಮಾಡ್ಬೋದು, ಪರ್ಚೇಸ್ ಎಂಟ್ರಿನೂ ಆ್ಯಡ್ ಮಾಡ್ಬೋದು. ಸೊ ನೆಕ್ಸ್ಟು ನಮ್ಮ ವೆಬ್ಸೈಟ್ ಇದೆ. ವೆಬ್ಸೈಟಲ್ಲಿ ನೀವು ನೋಡ್ಬೋದು, ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸಾಫ್ಟ್ವೇರ್ ಬೇಕಂದರೆ ನೀವು ನಮಗೆ ಜಸ್ಟ್ ವಾಟ್ಸಪ್ ಮಾಡಿ. ನನ್ನ ನಂಬರ್ ಇದೆ ವೆಬ್ಸೈಟಲ್ಲಿ, ನನ್ನ ಕಮೆಂಟಲ್ಲಿನೂ ನನ್ನ ನಂಬರ್ ಹಾಕ್ಬಿಡ್ತೀನಿ.